ಸಾಲ ಮನ್ನಾ ವಿಷಯದಲ್ಲಿ ಬಿಜೆಪಿ ಗಿರಾಕಿಗಳು ತುಟುಕ್ ಪಿಟಿಕ್ ಅಂದಿಲ್ಲ. ಬಿಜೆಪಿ ಮುಖಂಡರ ವಿರುದ್ಧ ಮಾಜಿ ಸಿಎಂ Siddaramaiah ವಾಗ್ದಾಳಿ ನಡೆಸಿದ್ದಾರೆ. ಪ್ರಧಾನಿ ಮೋದಿ ಬಳಿ ನಿಯೋಗ ಹೋದಂತಹ ಸಂದರ್ಭದಲ್ಲಿ ಯಾರು ತುಟುಕ್ ಪಿಟಿಕ್ ಅಂತ ಹೇಳಲಿಲ್ಲ, ಯಾರೂ ಮಾತಾಡ್ಲಿಲ್ಲ, ನಾನೊಬ್ನೇ ಮಾತಾಡ್ದೆ, ಬಿಜೆಪಿಯವರು ಯಾರೊಬ್ರು ಕೂಡ ಮಾತಾಡ್ಲಿಲ್ಲ, ಇಂಥವರಿಗೆ ಓಟು ನೀಡ್ಬೇಕೇನ್ರಿ ನೀವೇ ಹೇಳಿ ಅನ್ನುವಂತಹ ಮಾತನ್ನ ಬೆಳಗಾವಿಯಲ್ಲಿ ಬೆಳಗಾವಿಯ ರಾಯಬಾಗ ಕಾಂಗ್ರೆಸ್ ಸಮಾವೇಶದಲ್ಲಿ ಮಾಜಿ ಸಿಎಂ Siddaramaiah ಹೇಳಿದ್ದಾರೆ. ಸಾಲ ಮನ್ನಾ ವಿಷಯದಲ್ಲಿ ಬಿಜೆಪಿ ಗಿರಾಕಿಗಳು ಯಾರೊಬ್ರು ಕೂಡ ತುಟುಕ್ ಪಿಟುಕ್ ಅಂತ ಮಾತನಾಡ್ಲಿಲ್ಲ. ಬಿಜೆಪಿ ಮುಖಂಡರ ವಿರುದ್ಧ ಮಾಜಿ ಸಿಎಂ Siddaramaiah ವಾಗ್ದಾಳಿ ನಡೆಸಿದ್ದಾರೆ. ಪ್ರಧಾನಿ ಮೋದಿ ಬಳಿ ನಿಯೋಗ ಹೋದಂತಹ ಸಂದರ್ಭದಲ್ಲಿ ಯಾರು ಮಾತಾಡ್ಲಿಲ್ಲ, ನಾನೊಬ್ನೇ ಮಾತಾಡಿದ್ದು, ಅಲ್ಲಿ ಬಿಜೆಪಿಯವರು ಒಬ್ರು ಕೂಡ ಮಾತಾಡ್ಲಿಲ್ಲ, ಇಂಥವರಿಗೆ ಓಟು ನೀಡ್ಬೇಕೇನ್ರಿ ನೀವೇ ಹೇಳಿ ಅಂತ ಬೆಳಗಾವಿಯ ರಾಯಬಾಗ ಕಾಂಗ್ರೆಸ್ ಸಮಾವೇಶದಲ್ಲಿ Siddaramaiah ಹೇಳಿದ್ದಾರೆ.
ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿ, ನಮ್ಮ ರೈತರು ಕಷ್ಟದಲ್ಲಿದ್ದಾರೆ ನರೇಂದ್ರ ಮೋದಿಜಿ, ನೀವು ಬ್ಯಾಂಕ್ ಸಾಲ ಮನ್ನಾ ಮಾಡಿ, ನಾನು ಸೊಸೈಟಿ ಸಾಲ ಮನ್ನಾ ಮಾಡ್ತೀನಿ, ಓಲಿ ಬ್ಯಾಂಕ್ ಅರ್ಧ ನೀವು ಮಾಡ್ರಿ, ನಾನು ಅರ್ಧ ಕೊಡ್ತೀನಿ ಅಂತಂದೆ. ನರೇಂದ್ರ ಮೋದಿ ಒಪ್ಕೋಬೇಕಾಗಿತ್ತಲ್ವಾ? ಒಪ್ಕೋಬೇಕಾಗಿತ್ತ ಇಲ್ಲ? ಒಪ್ಲಿಲ್ಲ. ಈ ಗಿರಾಕಿಗಳು ನನ್ನ ಜೊತೆ ಬಂದಿರಲ್ಲ, ಅನಂತ್ ಕುಮಾರ್, ಸದಾನಂದ ಗೌಡ, ಜಗದೀಶ್ ಶೆಟ್ಟರ್, ಈಶ್ವರಪ್ಪ, ಆಮೇಲೆ ಶೋಭಾ ಕರಂದ್ಲಾಜೆ, ಎಚ್ ಡಿ ರೇವಣ್ಣ, ಇವರೆಲ್ಲ ಬಂದಿದ್ರು. ನಾನು ಇವರಿಗೆ ನಿಮ್ ಬಿಜೆಪಿ ಪ್ರಧಾನಮಂತ್ರಿ ಹೇಳ್ರಪ್ಪ ಸ್ವಲ್ಪ ನೀವು ಮಾತಾಡ್ರಯ್ಯ, ನಾನು ಒಬ್ಬನೇ ಮಾತಾಡಿದ್ರು ನೀವು ಬಾಯಿ ಬಾಯಿನೇ ಬಿಟ್ಟಿಲ್ಲ ಗಿರಾಕಿಗಳು ಒಬ್ರು. ನಾನು ಡೆಲ್ಲಿ, ಬೆಂಗಳೂರಿಂದ ಡೆಲ್ಲಿ ಕರ್ಕೊಂಡು ಹೋಗಿ ಇವ್ರನ್ನ ಬಾಯಿನೇ ಬಿಡದೆ ಹೋದ್ರಲ್ಲ ರೈತರ ಪರವಾಗಿ, ಇವ್ರು ಏನಂತ ಹೇಳ್ಬೇಕು ಹೇಳಿಯಪ್ಪ ನೀವು. ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿ, ನಮ್ಮ ರೈತರು ಕಷ್ಟದಲ್ಲಿದ್ದಾರೆ ನರೇಂದ್ರ ಮೋದಿಜಿ, ನೀವು ಬ್ಯಾಂಕ್ ಸಾಲ ಮನ್ನಾ ಮಾಡಿ, ನಾನು ಸೊಸೈಟಿ ಸಾಲ ಮನ್ನಾ ಮಾಡ್ತೀನಿ, ಓಲಿ ಬ್ಯಾಂಕ್ ಅರ್ಧ ನೀವು ಮಾಡ್ರಿ, ನಾನು ಅರ್ಧ ಕೊಡ್ತೀನಿ ಅಂತಂದೆ. ನರೇಂದ್ರ ಮೋದಿ ಒಪ್ಕೋಬೇಕಾಗಿತ್ತಲ್ವಾ? ಒಪ್ಕೋಬೇಕಾಗಿತ್ತ ಇಲ್ಲ? ಒಪ್ಲಿಲ್ಲ. ಈ ಗಿರಾಕಿಗಳು ನನ್ನ ಜೊತೆ ಬಂದಿರಲ್ಲ, ಅನಂತ್ ಕುಮಾರ್, ಸದಾನಂದ ಗೌಡ, ಜಗದೀಶ್ ಶೆಟ್ಟರ್, ಈಶ್ವರಪ್ಪ, ಆಮೇಲೆ ಶೋಭಾ ಕರಂದ್ಲಾಜೆ, ಎಚ್ ಡಿ ರೇವಣ್ಣ, ಇವರೆಲ್ಲ ಬಂದಿದ್ರು. ನಾನು ಇವರಿಗೆ ನಿಮ್ ಬಿಜೆಪಿ ಪ್ರಧಾನಮಂತ್ರಿ ಹೇಳ್ರಪ್ಪ ಸ್ವಲ್ಪ ನೀವು ಮಾತಾಡ್ರಯ್ಯ.